ಹಾ, ನಮಸ್ಕಾರ ರೀ. ನಮ್ಮ ಚಾನೆಲ್ ಒಂದು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಒಂದು ಲೈಕ್ ಕೊಡ್ರಿ. ಇವತ್ತ ನಾನು ನಿಮಗ ಹೇಳೋ ಕತಿ ಗಂಗವ್ವ ಮದುಮಗನನ್ನ ಹುಡುಕೋ ಕತಿ. ಪೂರ್ತಿ ವಿಡಿಯೋ ನೋಡ್ರಿ, ಗಂಗವ್ವ ಎಂತ ಎಂತ ಮದುಮಕ್ಕಳನ್ನ ಹುಡುಕ್ತಾಳಂತ.
ಬೆಳಗ್ಗೆ ಹಳ್ಳಿಯ ಮಂಜು, ಕೋಳಿಗಳ ಮತ್ತು ಹಕ್ಕಿ ಪಕ್ಷಿಗಳ ಕೂಗು. ಗಂಗವ್ವ ಕೋಪದಿಂದ,
ಓಯ್ ಶಿವಪ್ಪ, ಇನ್ನೂ ಮಲಗಿಯಾ? ಕತ್ತೆ ತಿರುಗೋ ಹೊತ್ತಾಯ್ತು, ಏಳ.
ಅವ್ವಾ, ಇರುವ ಸ್ವಲ್ಪ ಹೊತ್ತು, ಇನ್ನೂ ನಿದ್ದೆ ಮುಗಿದಿಲ್ಲ.
ಬಾಯಿ ಮುಚ್ಚ, ನಿನ್ಗ ಮದ್ವೆ ವಯಸ್ಸಾಯ್ತು, ಹುಡುಗಿ ಹುಡ್ಕೋ ಹೊತ್ತು ಏಳ.
ಅಯ್ಯೋ, ಆದ್ರೆ ಏನಾಯ್ತಮ್ಮ? ನಾನ್ಯಾಕೆ ಐದು ಗಂಟೆಗೆ ಹೇಳ್ಬೇಕು?
ಮಲ್ಲಿಗೆ ನದಿ ತೀರದಲ್ಲಿ ಕುಳಿತು ಜೋಳದ ಹೂ ನೋಡುತ್ತಾ, ಅಯ್ಯೋ ದೇವರೇ, ನನಗೊಬ್ಬ ಒಳ್ಳೆ ಹುಡುಗ ಸಿಕ್ಕಿದ್ರೆ ಸಾಕು ಎಂದು ತನ್ನೊಳಗೆ ತಾನೇ ಅಂದುಕೊಳ್ಳುತ್ತಿದ್ದಾಳೆ. ಅಲ್ಲಿಗೆ ಗಂಗವ್ವ ಬರುತ್ತಾಳೆ.
ಏನವ್ವ ಮಲ್ಲಿಗೆ, ಏನ್ ಯೋಚ್ಸಾಕತ್ತೆ?
ಏನೂ ಇಲ್ಲ ಆಂಟಿ.
ಗೊತ್ತಾತಳ ನಿನ್ ನಾಚಿಕೆ? ನನ್ ಜೊತೆ ಬಾ, ನನಗ್ ಗೊತ್ತಿರೋ ಹುಡುಗರನ್ ತೋರಿಸ್ತೀನಿ.
ಅಲ್ಲಿಂದ ಇಬ್ಬರೂ ಹೊರಟರು. ಇದೊಂದು ಪಕ್ಕದ ಹಳ್ಳಿ. ಇಲ್ಲಿಗೆ ಗಂಗವ್ವ ಮತ್ತು ಮಲ್ಲಿಗೆ ಬಂದರು. ರಾಮಪ್ಪನ ಮಗ ಇವನು ಸಂದೀಪ. ಒಳಗಡೆ ಬಂದರು ಗಂಗವ್ವ.
ಮಗ, ನಿನ್ ಕೆಲ್ಸ ಏನು ಹೇಳಪ್ಪ?
ಲೂಡೋದಲ್ಲಿ ಚಾಂಪಿಯನ್ ಆಂಟಿ.
ಇದೆಂತದಪ್ಪ ಲೂಡೋ?
ಎಂದು ಹೇಳಿ ಅಲ್ಲಿಂದ ಹೊರಟರು. ಇದೊಂದು ಬೇರೆ ಹಳ್ಳಿ. ಈ ಹಳ್ಳಿಯ ಲಕ್ಷ್ಮಣನ ಮಗ ಭೀಮ. ಮಲ್ಲಿಗೆ ಮತ್ತು ಗಂಗವ್ವ ಇಲ್ಲಿಗೆ ಬಂದರು.
ಮಗ, ನಿನ್ನ ಕೆಲ್ಸ ಏನೋ ಹೇಳಪ್ಪ.
ನಾನು ಲಂಗಡಿ ಬಿದ್ದಾಗ ಎಲ್ಲೋ ಎತ್ತೋದು ನನ್ ಕೆಲ್ಸ.
ಆಗ ಮಲ್ಲಿಗೆ ಮನಸ್ಸಿನಲ್ಲಿ,
ನಾನ್ ಬರುವಾಗ ಜಿಮ್ ಕಳ್ಕೊಂಡ್ ಬರ್ಬೇಕಾ?
ಮತ್ತೆ ಬೇರೆ ಕಡೆ ಹೊರಟರು. ಇದೊಂದು ಬೇರೆ ಹಳ್ಳಿ. ಈ ಹಳ್ಳಿಯ ಹುಡುಗ ದಯಾಳು ಹುಡುಗ. ಇವರ ಮನೆಯಲ್ಲಿ
ಅತ್ತೆ, ಹೊಲದಲ್ಲಿ ಮೇಕೆ ಬಿದ್ದಿತ್ತು. ಈಗ ತಾನೇ ಅದನ್ನ ಹೊಲದಿಂದ ಆಚೆ ಹಾಕಿ ಬಂದೆ.
ಅಷ್ಟರಲ್ಲಿ ಮಲ್ಲಿಗೆ ಮತ್ತು ಗಂಗವ್ವ ಇಲ್ಲಿಗೆ ಬಂದರು.
ನಮಸ್ಕಾರ್ರೀ ಆಂಟಿ, ಬರ್ರಿ.
ಅಷ್ಟರಲ್ಲಿ ಅವರ ಅತ್ತಿಗೂ ಕೂಡ ಅವರಿಗೆ ನಮಸ್ಕಾರ ಮಾಡಿದಳು. ಗಂಗವ್ವ ಮನಸ್ಸಿನಲ್ಲಿ,
ಇವನು ಒಳ್ಳೆ ಹುಡ್ಗ ಇದ್ದಂಗ್ ಕಾಣ್ತದ.
ಅವರನ್ನು ಕೂರಿಸಿದರು.
ಮಗ, ನಿನ್ ಕೆಲ್ಸ ಏನಪ್ಪಾ?
ಆಂಟಿ, ನಾನೊಬ್ಬ ರೈತ.
ಆಗ ಅವರ ಅತ್ತೆ,
ಇವನು ಬರೀ ರೈತ ಅಲ್ಲ, ಒಳ್ಳೆ ಮನ್ಸೊಂದಿರೋ ಹುಡುಗ ಮತ್ತ ಸಂಸ್ಕಾರಸ್ಥ.
ಅದನ್ನು ಕೇಳಿ ಗಂಗವ್ವ,
ಹೌದಮ್ಮ, ನೋಡಿದ್ರೆ ಗೊತ್ತಾಗುತ್ತಾ? ಮತ್ ಬರ್ತೀವಿ.
ಎಂದು ಅಲ್ಲಿಂದ ಹೊರಟರು. ಮರುದಿನ ಮುಂಜಾನೆ ಮೂವರು ಹುಡುಗರು ಮಲ್ಲಿಗೆಯ ಬಗ್ಗೆ ಜಗಳವಾಡುತ್ತಿದ್ದರು. ಅಲ್ಲಿಗೆ ಮಲ್ಲಿಗೆ ಬಂದು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಸಂದೀಪ,
ಅವಳು ನನ್ನವಳು.
ಆಗ ಜಿಮ್ ಭೀಮ ಹೇಳುತ್ತಾನೆ.
ಇದೆಲ್ಲ ಆಗದು ನೋಡಿ, ನನ್ನ ಶಕ್ತಿಯನ್ನು ತೋರಿಸಬೇಕಾಗುತ್ತದೆ.
ಆಗ ಲಕು ಹೇಳುತ್ತಾನೆ.
ಇಲ್ಲ, ನಾನು ಅವಳನ್ನು ಮೆಚ್ಚಿದ್ದೇನೆ. ಅವಳು ನನ್ನ ಹುಡುಗಿ.
ಮೂವರಲ್ಲಿ ಜೋರಾಗಿ ಮಾತಿನ ಚಕಮಕಿ ನಡೆಯಿತು. ಇದನ್ನೆಲ್ಲ ಕೇಳಿ ಮಲ್ಲಿಗೆ, ಮೂವರಲ್ಲಿ ಜಗಳ ಬೇಡ, ಬನ್ನಿ ಆಂಟಿಯ ಕಡೆ ಹೋಗೋಣ ಎಂದು ಅಲ್ಲಿಂದ ಹೊರಟರು. ಗಂಗವ್ವ ಇರುವಲ್ಲಿಗೆ ಎಲ್ಲರೂ ಬಂದರು. ಮೂವರಲ್ಲಿ ಆದ ಜಗಳವನ್ನು ಹೇಳಿದರು. ಆಗ ಗಂಗವ್ವ,
ಸುಮ್ನಿರ್ರಿ, ನಿಮಗಷ್ಟ ನೀವು ಮಾತಾಡಿದ್ರಾಗಲ್ಲ, ಮದ್ಲ ಹುಡುಗಿ ಕೇಳಣ. ಏನವ್ವ ಮಲ್ಲಿಗೆ, ನಿನಗ್ ಯಾರ ಮನ್ಸಿಗದಾರ ನೀನ ಹೇಳವ್ವ.
ಆಗ ಮಲ್ಲಿಗೆ,
ಆಂಟಿ, ನನಗ್ ಬೇಕಾಗಿರೋದು ಶಕ್ತಿ ಅಲ್ಲ, ಆಟನೂ ಅಲ್ಲ, ಒಳ್ಳೆ ಮನಸ್ಸೊಂದಿರೋ ಹುಡುಗ ಬೇಕು ಆಂಟಿ.
ಎಲ್ಲರೂ ಲಕು ಕಡೆ ನೋಡಿ ಸುಮ್ಮನಾದರು.
ಆಗ ಗಂಗವ್ವ ಕೇಳುತ್ತಾಳೆ.
ಲಕು, ಮಲ್ಲಿಗೆ ನಿನ್ಗ ಪಸಂದಾಗೋಳೇನಪ್ಪ?
ಹಾ ಆಂಟಿ, ಮಲ್ಲಿಗೆ ನನ್ನ ಒಪ್ಪಿದ್ಮೇಲೆ ನನಗೂ ಕೂಡ ಒಪ್ಪಿಗೆ ಇದೆ ಆಂಟಿ.
ಲಕು ಮತ್ತು ಮಲ್ಲಿಗೆಗೆ ಜೋಡಿಯನ್ನು ಸರಿಹೊಂದಿಸಿದರು. ಇದೆಲ್ಲ ಮುಗಿದ ನಂತರ.
ನೋಡ್ರಿ ಮಕ್ಳ, ಒಬ್ಬರ್ನೊಬ್ರ ತಿಳ್ಕೊಂಡು ಚಂದಗ ಜೀವನ ನಡಸ್ರಿ.
ನೋಡ್ರಿ, ನಿಮಗ್ ಹೇಳಾಕತ್ತೀನಿ, ಮದ್ವೆ ಆಗಾಕ ಒಳ್ಳೆ ಮನ್ಸಿರೋ ಹುಡ್ಗನ್ನ ಪಸಂದ್ ಮಾಡ್ರಿ, ಅವ್ರ್ ಕೆಲ್ಸನಲ್ಲ.